Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 48. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಒಮ್ಮೆ ಚಂದು ಕಡೆ ನೋಡಿ, ಹೋ ಮೇಡಮ್ ಅವರು ಅಜ್ಜಿ ಮನೆಗೆ ಸವಾರಿ ಮಾಡ್ತಿರೋದ್ರಿಂದ ಮೈಸೂರಿಗೆ ಬರಲ್ಲ ಎಂದಿದ್ದು ಇವಳೊಬ್ಬಳೇ ಹೋಗಿ ಎಂಜಾಯ್ ಮಾಡ್ತಿದ್ದಾಳೆ, ನಾನು ಇಲ್ಲಿ ಇವಳಿಗಾಗಿ ಒದ್ದಾಡ್ತಿದ್ದೀನಿ. ಲೇ ಇದೇ ಕಣೆ ಬಾ ನಮ್ಮ ಮನೆಗೆ ಎಂದು ಚಂದು ಕಡೆ ನೋಡಿದ್ರೆ ಹುಡುಗಿ ಅಷ್ಟೊತ್ತು ಅವನ ರಿಯಾಕ್ಷನ್ ನೋಡ್ತಿತ್ತು. ಅವನು ತಿರುಗುತ್ತಾನೆ ಎಂದು ತಿಳಿದಿದೆ ತಡ ಮುಂದೆ ಇದ್ದ ಹಣ್ಣು ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ. ವಿಕಾಸ್ ನೋಡಿ, ಅಯ್ಯೋ ಕುಳ್ಳಿನ ತಂದು ಇಲ್ಲಿಗೆ ಪ್ರಾಣ ಸಂಕಟ, ಆದರೆ ಬೆಕ್ಕಿಗೆ ಚಲ್ಲಾಟ ಅಂತೆ, ಅದನ್ನು ಇವಳಂತ ನೋಡೇ ಹೇಳಿದ್ದಾರೆ ಎಂದ. ಮಣಮಣ ಎಂದು ಅವಳ ಕಡೆನೇ ನೋಡುತ್ತಾ ಬೈತಿದ್ದ. ಮುಂದೆ ಚಂದು ಅವಳನ್ನೇ ನೋಡಿ ಬೈತಿದ್ದ ವಿಕಾಸ್ ಕಡೆ ನೋಡಿದ್ಲು. ಅವನು ಈ ಎಂದು ನಕ್ಕು, ತಿನ್ನು ತಿನ್ನು, ತಿಂದು ಸ್ವಲ್ಪ ದಪ್ಪನಾದರೂ ಹಾಕು ಎಂದು ಮನದಲ್ಲೇ ಬೈಕೊಂಡು, ಓಕೆ ಅಮ್ಮ ಕರ್ಕೊಂಡು ಹೋಗಿ ಎಂದ. ಅದಕ್ಕೆ ಲಕ್ಷ್ಮಿಯವರು ನಗುತ್ತಾ, ನೀವು ಬರಲ್ವಾ ಎಂದರು. ಅವನು ಇನ್ನೇನು ಹ್ಞೂ ಅನ್ಬೇಕು ಅಷ್ಟೊತ್ತಿಗೆ ಚಂದು, ಅಮ್ಮ ಪಾಪ ಅವರು ಇಲ್ಲಿ ಊರು ತಿರ್ಕೊಂಡು ಆಫೀಸ್ ಕಡೆ ಗಮನ ಕೊಡ್ತಿದ್ರೆ ಆಮೇಲೆ ಪಾಪ ಒಂದೇ ಸಲ ಕೆಲಸ ಪೆಂಡಿಂಗ್ ಉಳಿಯುತ್ತೆ, ಆಮೇಲೆ ಕಷ್ಟ ಅಲ್ವಾ ಅಮ್ಮ ಎಂದಳು ವಿಕಾಸ್ ಕಡೆ ಕಿರುಗಣ್ಣಲ್ಲಿ ನೋಡಿ. ಈ ಮಾತು ಕೇಳಿದ ವಿಕಾಸ್ ಬಾಯಿ ತೆರೆದು, ಅಯ್ಯೋ ಇವಳಜ್ಜಿ ಕುಳ್ಳಿ ಚೋಟುದ್ದ ಇದೆಯಾ, ಆದರೂ ಅದೇನು ತಲೆ ಓಡಿಸ್ತೀಯ, ಎಲ್ಲದು ರೆಕಾರ್ಡ್ ಆಗಿರುತ್ತೆ ಚೋಟ್ ಮೆಣಸಿನ್ಕಾಯಿ, ಆಮೇಲೆ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಕಕ್ಕಿಸ್ಲಿಲ್ಲ ಅಂದರೆ ನಾನು ವಿಕಾಸೇ ಅಲ್ಲ ಎಂದು ಚಂದು ಕಡೆ ಒಮ್ಮೆ ನೋಡಿದ್ರೆ ಚಂದು ಅವನ ಕಡೆ ಪಾಪದವಳ ಹಾಗೆ ಮುಖ ಮಾಡಿ, ಪರವಾಗಿಲ್ಲ ನಿಮ್ಮ ವರ್ಕ್ ಮಾಡಿ, ನಾವು ಎಲ್ಲ ಮುಗಿಸ್ಕೊಂಡು ಬರ್ತೀವಿ ಎಂದಳು ಅವನನ್ನೇ ನೋಡುತ್ತಾ. ಆದರೆ ಹುಡುಗಿ ಮನದಲ್ಲೇ ನಿಮ್ಮ ಪರದಾಟ ನೋಡೋಕ್ಕೆ ತುಂಬ ಮಜಾ ಬರುತ್ತೆ ಎಂದು ಒಳಗೊಳಗೆ ನಗುತ್ತಾ, ಖಂಡಿತ ಬರ್ತೀರಾ ನೀವು ಎಂದುಕೊಂಡಳು. ಇತ್ತ ವಿಕಾಸ ಸರಿ ಎಂದು ಎದ್ದು ತನ್ನ ರೂಮ್ ಕಡೆ ಹೋಗ್ತಾನೆ. ಅವನು ಹೋಗೋದು ನೋಡುತ್ತಾ ನಿಂತಿದ್ದ ಚಂದು, ಮಿಸ್ಟರ್ ಜೆಂಟಲ್ಮ್ಯಾನ್, ಒಂದೇ ನನಗೂ ನನ್ನ ಫ್ರೆಂಡ್ಸ್ ಯಾರಾದರೂ ನಿಮ್ಮ ಮದುವೆ ಅರೇಂಜ್ ಮ್ಯಾರೇಜ್ ಅಂತೆ ಎಂದು ಏಳಿಸಿದ್ರೆ ಆವಾಗ ನನ್ನ ಗಂಡ ಹೇಗೆಲ್ಲ ತನಗಾಗಿ ಪರದಾಡ್ತಿದ್ರು ಎಂದು ಹೇಳ್ಕೊಳ್ಳೋಕ್ಕೆ ಕೆಲವಾದರೂ ಇನ್ಸಿಡೆಂಟ್ ಬೇಡವಾ ಎಂದು ನಗುತ್ತಾ ಅವಳು ಕೂಡ ಹೋಗ್ತಾಳೆ. ಇತ್ತ ವಿಕಾಸ್ ರೂಮ್ಗೆ ಹೋಗಿ ಸ್ವಲ್ಪ ಕೋಪದಲ್ಲೇ ಬಾ ಅಂತ ಒಂದು ಮಾತಾದರೂ ಕರೆದ್ಲಾ? ಇಲ್ಲ, ಕರೆಯಲ್ಲ.
ನನಗೆ ಹೋಗೋ ಆಸೆ ಇದ್ದರೂ ಇವಳು ಹೇಳಿರೋ ರೀಸನ್ಗೆ ಸುಮ್ಮನೆ ಆಗಬೇಕು. ಏನು ಮಾಡಲಿ, ಶೂ ಕುಳ್ಳಿ, ನನಗಿರೋ ಫ್ರಸ್ಟ್ರೇಷನ್ ಹೇಗೆ ತೀರಿಸ್ಕೊಳ್ಳೋದು ಎಂದು ಪಿಲ್ಲೋ ತೆಗೆದು ಎಸೆದು ಸುಮ್ಮನೆ ಮಲಗ್ತಾನೆ. ಇತ್ತ ಚಂದು ರೂಮ್ ಒಳಗೆ ಬಂದಾಗ ಅವನು ಮಲಗಿರುವ ರೀತಿ ನೋಡಿ ತಿಳಿದಿತ್ತು ಕೋಪ ಇದೆ ಎಂದು. ಬೇಕೆಂದೇ ತಗೊಳ್ಳಿ ಜ್ಯೂಸ್ ಎಂದಳು. ವಿಕಾಸ್ ಮಾತಾಡೋದಿರಲಿ, ತಿರುಗಿ ಕೂಡ ಅವಳ ಕಡೆ ನೋಡಲಿಲ್ಲ. ಚಂದು ಸ್ವಲ್ಪ ಕುಡೀರಿ, ಕೂಲ್ ಆಗ್ತೀರಾ ಎಂದಳು ಅಣಕಿಸುವ ಧ್ವನಿಯಲ್ಲಿ. ಮೊದಲೇ ವಿಕಾಸ್ಗೆ ಕೋಪ, ಇನ್ನು ಹೊಟ್ಟೆ ಉರ್ಸೋಕ್ಕೆ ಹುಡುಗಿ ಬಂದಿದ್ದಾಳೆ ಎಂದು ಅಲ್ಲಿಡು ಎಂದ. ಚಂದು ಜ್ಯೂಸ್ನ ಟೇಬಲ್ ಮೇಲೆ ಇಟ್ಟು ಹಿಂದೆ ತಿರುಗಲು ನೋಡಿದ ಹುಡುಗಿ ಕೈ ಹಿಡಿದು ಎಳೆದು ಬೆಡ್ ಮೇಲೆ ಬೀಳಿಸಿ ಬೆಡ್ ಮೇಲೆ ಅವಳನ್ನು ಒತ್ತಿ ಹಿಡಿದು, ಏನೇ ಕುಳ್ಳಿ, ನೀನೇ ಎಲ್ಲ ಡಿಸೈಡ್ ಮಾಡ್ತೀಯಾ? ನಾನೇನಾದರೂ ಹೇಳಿದ್ನಾ ಬರಲ್ಲ ಅಂತ ಎಂದು ಅವಳ ಕೈ ಹಿಡಿದೆ ತುಂಬ ಸಮೀಪಕ್ಕೆ ಹೋಗಿ ಕೇಳ್ದ. ಇವನ ಈ ನಡೆ ನೋಡಿ ಚಂದು ಕಸಿವಿಸಿಯಾಗಿ ಸಾರಿ ಎಂದಳು. ಈಗ ನಗುವ ಸರದಿ ವಿಕಾಸ್ದು. ಹುಡುಗನಿಗೆ ನಗು ಬಂದರೂ ನಗದೆ ಅವಳ ಕಂಗಳನ್ನು ನೋಡುತ್ತಾ ಹಾಗೆ ಇದ್ದ. ಹುಡುಗನ ನೋಟ ಎದುರಿಸಲು ಹುಡುಗಿಗೆ ನಾಚಿಕೆ. ಅವಳು ಅವನ ಕಡೆ ನೋಡಲೇ ಇಲ್ಲ. ಬಿಡಿ ಎಂದು ಕೈ ಬಿಡಿಸ್ಕೊಳ್ಳೋ ಪ್ರಯತ್ನ ಅವಳದು. ಇವನು ಅವಳ ಕಣ್ಣು ತನ್ನನ್ನೇ ನೋಡದೆ ಎದುರುತ್ತಿದ್ದ ಹುಡುಗಿ ನೋಡಿ ಯಾಕೋ ಅವನ ಕಣ್ಗಳು ಅವಳ ತುಟಿಯ ಮೇಲೆ ಸರಿದು. ಇದನ್ನು ತಿಳಿಯದ ಹುಡುಗಿ ಕಣ್ಣು ಮುಚ್ಚೆ ಇದ್ರೆ ವಿಕಾಸ್ ಹಿಂದೆ ಮುಂದೆ ನೋಡದೆ ಚಂದು ತುಟಿಗೆ ತುಟಿ ಹೊತ್ತಿದ್ರೆ ಮುಚ್ಚಿದ ಕಣ್ಣನ್ನು ಹುಡುಗಿ ದೊಡ್ಡದಾಗಿ ಕಣ್ಣು ತೆರೆದ್ರೆ ವಿಕಾಸ್ ಮಾತ್ರ ಕಣ್ಣು ಮುಚ್ಚಿ ಹೂವಿನಲ್ಲಿ ಜೇನು ಇರುವ ದುಂಬಿಯಾಗಿದ್ದ. ಮೊದಲೇ ಅವನ ಮೇಲೆ ಪ್ರೀತಿಯಾಗಿದೆ. ಇನ್ನು ಈ ಥರ ವಿಕಾಸ್ ನಡೆದುಕೊಂಡ್ರೆ ಹುಡುಗಿ ಏನು ಮಾಡಲು ಸಾಧ್ಯ? ಹುಡುಗಿ ಯಾವುದೇ ವಿರೋಧವಿಲ್ಲದೆ ಸುಮ್ಮನಾದ್ಲು. ವಿಕಾಸ್ ಕಣ್ಬಿಟ್ಟು ಅವಳ ಮುಖ ನೋಡಿದ್ರೆ ಅವಳ ಕಣ್ಣು ಮುಚ್ಚಿ ಇದ್ದಿದ್ದು ನೋಡಿ ಬೇಕೆಂದೇ ಕೆನ್ನೆಗೆ ನಿಧಾನವಾಗಿ ಕಚ್ಚಿದ. ಅವಳು ಎಂದು ನೋವಲ್ಲಿ ಕಣ್ಬಿಟ್ಟು ಅವನ ಮುಖ ನೋಡಿದ್ರೆ ವಿಕಾಸ್ ಮಾತ್ರ ಚಂದದ ತುಂಟ ನಗು ನಗುತ್ತಿದ್ದ. ಅವನನ್ನು ನೋಡಿ ನಾಚಿಕೆ ಆಗಿ ಅದನ್ನು ಮುಚ್ಚಿಡಲು ಕೋಪ ಬಂದವಳ ಹಾಗೆ ಬಿಡಿ ಅಮ್ಮ ಬರ್ತಾರೆ ಎಂದು ಅವನನ್ನು ತಳ್ಳಿದ್ಲು. ಆದರೆ ವಿಕಾಸ್ ಅವಳು ತಳ್ಳಿದ್ರು ದೂರ ಹೋಗದೆ ಹಾಗೆ ಹಿಡಿದೆ. ಇನ್ನು 2 ವಾರ ನಿಮ್ಮ ಅಜ್ಜಿ ಮನೆಯಲ್ಲಿ ಏನು ಮಾಡ್ತೀಯಾ? ಅಪ್ಪಕ್ಕೆ ಹೋಗಿದ್ರೆ ಆಗ್ತಿತ್ತಲ್ಲ, ಊರಿಗೆ ಹೋಗೋಣ ಬಾ. ನೀನು ಮನೆ ಬಿಟ್ಟು ಬಂದು ಎಷ್ಟು ಮಂತ್ ಆಯಿತು ಅಂತ ನೆನಪಿದ್ಯಾ?
ನಿನಗೆ ಊರಲ್ಲಿರೋರ ಬಗ್ಗೆ ಇರೋ ಕಾಳಜಿನ ಸ್ವಲ್ಪ ನಿನ್ನ ಬಡಪಾಯಿ ಗಂಡನ ಮೇಲೆ ತೋರಿಸ್ಬೇಕು ಅಂತ ಅನ್ಸಲ್ವಾ ಎಂದು ಮೋಡಿ ಮಾಡುವ ಮಧುರ ಧ್ವನಿಯಲ್ಲಿ ಮಾತಾಡ್ದ. ಅದನ್ನು ಕೇಳಿದ ಚಂದು ಏನೂ ಮಾತಾಡಲಿಲ್ಲ, ಸುಮ್ಮನಿದ್ಲು. ವಿಕಾಸ್ ಅವಳನ್ನೇ ನೋಡ್ತಾ, ಅಟ್ಲೀಸ್ಟ್ ನಿನ್ನ ಗಂಡ ಊಟ ಸರಿಯಾಗಿ ಮಾಡ್ತಿದ್ದಾನ, ಸರಿಯಾಗಿ ಅವನು ನಿದ್ದೆ ಮಾಡ್ತಿದ್ದಾನ ಅಂತ ಕೇಳೋ ಕರ್ಟಸಿ ಕೂಡ ಇಲ್ವಾ? ಅಷ್ಟೊಂದು ದೂರ ಆಗಿದ್ದೀನ? ಯಾಕೆ ಅಷ್ಟು ಕೋಪ ನಿನಗೆ ನನ್ನ ಮೇಲೆ? ನೀನು ಬೇರೆಯವ್ರ ಬಗ್ಗೆ ತೋರೋ 1% ಪ್ರೀತಿ ಇರಲೆ, ಕಾಳಜಿ ಕೂಡ ತೋರಲ್ಲ, ಸರಿನಾ? ನನ್ನ ಬಗ್ಗೆ ಯೋಚನೆ ಬರಲ್ವಾ ನಿನಗೆ? ಇಲ್ಲ ಯೋಚಿಸದೆ ಬೇಡ ಅಂತ ಡಿಸೈಡ್ ಮಾಡಿದ್ಯಾ ಎಂದ. ಆದರೆ ಈಗ ಅವನ ಕಣ್ಣಲ್ಲಿ ತುಂಟತನ ಹೋಗಿ ವೇದನೆಯ ಛಾಯೆ ಮೂಡಿತು. ಇತ್ತ ಪ್ರಥಮ ಒಲವಾಗಮನ, ಪ್ರಥಮ ಮನಸಾಗಮನ ಎಂದು ಚಂದು ಅವನ ಅತಿ ಸಮೀಪವಿದ್ದ ಅವಳ ಗಂಡನನ್ನ ಕಣ್ಣು ತುಂಬಿಕೊಳ್ಳುವಲ್ಲಿ ಹುಡುಗಿ ಬ್ಯುಸಿ. ಅವನು ಹೇಳ್ತಿರುವ ಮಾತು ಬರೀ ಕಿವಿಗೆ ಹೋಗ್ತಿದೆ, ಬಟ್ ಮನಸ್ಸಿಗಲ್ಲ. ಅವಳು ಪೂರ್ತಿಯಾಗಿ ಮೊದಲ ಮಧುರ ಕ್ಷಣವನ್ನು ಆಸ್ವಾದಿಸುತ್ತಿದ್ದಾಳೆ. ಅವಳ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲದನ್ನು ನೋಡಿದ ವಿಕಾಸ್, ಏಯ್ ಚಂದು ಎಂದು ಅವಳ ಗಲ್ಲ ಹಿಡಿದು ಅಲ್ಲಾಡಿಸ್ದಾಗಲೇ ಪಾಪ ಹುಡುಗಿ ವಾಸ್ತವಕ್ಕೆ ಬಂದಿತ್ತು. ನಾನೇನು ಹೇಳ್ದೆ ಎಂದ ಹುಡುಗ. ಹುಡುಗಿ ಚೆನ್ನಾಗಿದೆ ಎಂದಳು ದಡ್ಡಿ. ಅವಳದೇ ಲೋಕದಲ್ಲಿ. ಇತ್ತ ವಿಕಾಸ್ ಅವಳ ಮಾತು ಕೇಳಿ ಒಂದು ಹೂಪಾರಿಸಿ, ಹಾ ಏನು ಹೇಳ್ತಿದ್ದಾಳೆ ಇವಳು ಎಂದು, ನಾನು ಏನು ಹೇಳ್ದೆ ಹೇಳು ಎಂದ ಇನ್ನೊಮ್ಮೆ. ಅವಳು ಅದು ಅದು ಎಂದು ತಬ್ಬಿಬ್ಬಾಗಿದ್ದನ್ನು ನೋಡಿ ವಿಕಾಸ್ ನಾನು ಏನು ಹೇಳ್ದೆ ಹೇಳು ಎಂದ ಮತ್ತೆ. ಚಂದು, ಶಿವ್ರೇನು ಹೇಳಿದ್ರೋ ಗೊತ್ತಿಲ್ವಲ್ಲ ಗಣಿ, ಅದೇನೋ ಅಜ್ಜಿ ಮನೆಗೆ ಹೋಗ್ತಿದ್ಯಾ ಅಂತ ಏನೋ ಹೇಳ್ತಿದ್ರು, ಮುಂದೆ ಸ್ವಲ್ಪನೂ ಗೊತ್ತಾಗಲಿಲ್ಲ ಎಂದು. ಗೊತ್ತಿಲ್ಲ, ನಿಮ್ಮನ್ನು ನೋಡೋದ್ರಲ್ಲಿ ಬ್ಯುಸಿ ಇದ್ದೆ ಅಂತ ಹೇಳೋಕ್ಕಾಗತ್ತಾ, ಸಿಕ್ಕಾಕೊಳ್ತೀನಿ ಎಂದು. ಅದೇ ಮಾಮೂಲಿ ಅಷ್ಟೇ ಎಂದಳು. ಹುಡುಗಿಯ ಮನಸ್ಸನ್ನು ಹರಿಯದ ವಿಕಾಸ್ ಒಮ್ಮೆ ಜೋರಾದ ಉಸಿರು ಬಿಟ್ಟು, ಅದೆಲ್ಲಿ ಕಳೆದೋಗಿದ್ದೆ ಎಂದು ಸ್ವಲ್ಪ ಜೋರಾಗಿ ಹೇಳಿದ್ದ. ಹಾ, ನಿಮ್ಮ ನೋಡಿ ಕಳೆದೋಗಿದ್ದೆ ಎಂದು ಮನದಲ್ಲಿ ಹೇಳ್ಕೊಂಡ ಹುಡುಗಿ ನೋಡಿ, ಹೋಗು ಎದ್ದು ಎಂದು ಅವಳು ಹೋಗಲು ಜಾಗ ಮಾಡಿಕೊಟ್ಟ ವಿಕಾಸ್. ಇತ್ತ ಚಂದು ಸುಮ್ಮನೆ ಎದ್ದು ಹೋಗ್ತಾಳೆ. ವಿಕಾಸ್ ಅವಳು ಹೋಗುತ್ತಾನೆ ನೋಡ್ತಾ, ಶಿವಳು ಅಷ್ಟೆಲ್ಲ ಕೇಳುವಾಗ ನನ್ನನ್ನೇ ನೋಡ್ತಿದ್ಲು, ಇವಾಗ ಏನು ಹೇಳ್ದೆ ಅಂದರೆ ಮಾಮೂಲಿ ಅಂತ ಹೋಗ್ತಾಳೆ. ಹೇಗೆ ಇವಳನ್ನು ಗೆಲ್ಲಬೇಕು ಗೊತ್ತಿಲ್ಲ. ಆ ಶ್ರೀರಾಮ ಬಿಲ್ಲು ಮುರಿಯೋ ಥರ ಇವಳಿಗೂ ಯಾವುದಾದ್ರೂ ಸ್ಟಂಟ್ ಮಾಡಿ ಗೆಲ್ಲೋ ಆಪರ್ಚುನಿಟಿ ಸಿಕ್ಕಿದ್ರೆ ಅದೆಷ್ಟೇ ಕಷ್ಟ ಆಗಿದ್ರೂ ಖಂಡಿತ ಬಿಡ್ತಿರ್ಲಿಲ್ಲ. ಎಲ್ಲ ನನ್ನ ಹಣೆ ಬರಹ, ನಾನು ಪ್ರೀತಿಸೋರು ನಮ್ಮನ್ನು ಪ್ರೀತಿಸಲ್ಲ, ಎಲ್ಲ ಪಡ್ಕೊಂಡು ಬಂದಿರಬೇಕು ಎಂದು ಯೋಚಿಸಿ, ಇಲ್ಲ ಇದರಲ್ಲಿ ಮೊದಲನೇ ತಪ್ಪು ನನ್ನದೇ. ಅವಳು ಮೊದಲೆಲ್ಲ ಚೆನ್ನಾಗೇ ಇದ್ಲು, ಆದರೆ ಮೆಂಟಲ್ ಥರ ಆಡಿದ್ದು ನಾನೇ. ಇವಾಗ ಬೇಕು ಅಂದರೆ ಅಷ್ಟು ಸುಲಭಕ್ಕೆ ಸಿಗುತ್ತಾ? ಇಲ್ಲ ಅಲ್ವಾ? ಅವಳಿಗಾಗಿ ಕಾಯ್ತೀನಿ. ಅವಳ ಮನಸ್ಸಲ್ಲಿ ಅದೆಷ್ಟು ದಿನಕ್ಕೆ ನನ್ನ ಬಗ್ಗೆ ಪ್ರೀತಿ ಹುಟ್ಟುತ್ತೋ ನೋಡೋಣ. ಕಾಳಜಿ ಅಂತೂ ಇದೆ, ಆದರೆ ಗಂಡ ಹೆಂಡತಿ ಮಧ್ಯೆ ಇರಬೇಕಾದ ಪ್ರೀತಿ ಇಲ್ಲ. ನೋಡೋಣ ಗಣಪ, ನಿಮ್ಮ ಹುಡುಗಿ ಅದೆಷ್ಟು ದಿನ ಕಾಯಿಸ್ತಾಳೋ ನೋಡೋಣ ಎಂದು ಹಿಂದೆಲೆಗೆ ತನ್ನೆರಡು ಕೈ ಕೊಟ್ಟು ಯೋಚಿಸುತ್ತಾ ಮಲಗ್ತಾನೆ, ಸೂರ್ಯನ ದಿಟ್ಟಿಸುತ್ತಾ. ಇತ್ತ ಚಂದು ಮೊದಮೊದಲ ಪ್ರೀತಿ ಚಂದ ಎಂದು ನಗುತ್ತಾ ಗುನುಗುತ್ತಾ ಖುಷಿಯಲ್ಲಿ ಹೋಗ್ತಿದ್ದ ಈ ಚೈಲ್ಡು. ಅವನು ಶಿವಳಿಗೆ ನನ್ನ ಬಗ್ಗೆ ಯಾವ ಫೀಲಿಂಗ್ಸ್ ಇಲ್ಲ ಎಂದು ಒದ್ದಾಡ್ತಿದ್ರೆ ಹುಡುಗಿ ತನ್ನ ಜೀವನದ ಮೊದಲ ಅನುಭವದ ಮೊದಲ ಪ್ರೀತಿಯ ಗುಂಗಲ್ಲಿ ಬಿದ್ದಿದೆ. ಹೀಗೆ ಮೊದಲ ಬಾರಿಗೆ ಹುಟ್ಟುವ ಪ್ರೀತಿ ಮೌನವಾಗಿ ಹುಟ್ಟಿ ಮಧುರ ಕ್ಷಣಗಳ ನೆನಪುಗಳಲ್ಲೇ ಮೈ ಮರೆಸುವಂತೆ ಮಾಡುತ್ತೆ. ಇವಾಗ ಚಂದು ಕೂಡ ಅದೇ ಪರಿಸ್ಥಿತಿಯಲ್ಲಿ ಇದ್ದಾಳೆ. ಚಂದು ಮೈಸೂರಿಗೆ ಬರಲೊಪ್ಪದ ಕಾರಣ ವಿಕಾಸ್ ತುಸು ಬೇಜಾರಿನಲ್ಲೇ ಬೆಳಿಗ್ಗೆ ಬೇಗ ಎದ್ದು ಹೋಗ್ತಾನೆ. ಚಂದುಗೂ ಹೇಳದೆ ಮೈಸೂರಿಗೆ. ಇದು ಚಂದುಗೆ ಸ್ವಲ್ಪ ಬೇಜಾರಾಗುತ್ತೆ. ನನಗೆ ಒಂದು ಮಾತು ಹೇಳಿ ಹೋಗ್ಬಹುದಿತ್ತಲ್ಲ, ಅಟ್ಲೀಸ್ಟ್ ಒಂದು ಮೆಸೇಜ್ ಮಾಡ್ಬಹುದಿತ್ತು ಎಂದು ಬೇಸರದ ಜೊತೆಗೆ ಸ್ವಲ್ಪ ಕೋಪವೂ ಬರುತ್ತೆ. ಅವನ ಮೇಲೆ ಎಷ್ಟೇ ಕೋಪವಿದ್ದರೂ ಮನಸ್ಸು ತಡಿಬೇಕಲ್ಲ. ಅದಕ್ಕೆ ವಿಕಾಸ್ಗೆ ಕಾಲ್ ಮಾಡದೆ ಅತ್ತೆ ದೇವಿಗೆ ಕಾಲ್ ಮಾಡಿ ವಿಚಾರಿಸ್ತಾಳೆ. ಅಷ್ಟರೊಳಗೆ ವಿಕಾಸ್ ಆಗಲೇ ಬಂದು ಮಲಗಿದ್ದಾನೆ ಎಂದು ಹೇಳಿದ್ದೆ ತಡ. ಚಂದುಗೆ ಇನ್ನೂ ಕೋಪ ಬರುತ್ತೆ. ಯಾಕಂದರೆ ಏನೋ ಎಮರ್ಜೆನ್ಸಿ ವರ್ಕ್ ಮೇಲೆ ಹೋಗುತ್ತಿದ್ದೇನೆ ಎಂದು ಲಕ್ಷ್ಮಿ ಅವರ ಬಳಿ ಹೇಳಿ ಹೋಗಿದ್ದ. ಅದಕ್ಕೆ ಚಂದು ಸುಳ್ಳು ಹೇಳಿ ಹೋಗೋ ಅವಶ್ಯಕತೆ ಏನೇ ಇತ್ತು ಎಂದು ಚಂದು ಮತ್ತು ಲಕ್ಷ್ಮಿ ಅವರು ಚೇತನ್ಗೆ ಹಬ್ಬಕ್ಕೆ ಬಾ ಎಂದು ಹೇಳಿ ಹೊರಡ್ತಾರೆ ಚನ್ನರಾಯಪಟ್ಟಣದ ಕಡೆಗೆ. ಅದು ಲಕ್ಷ್ಮಿ ಅವರ ತವ್ರ ಮನೆ. ಆದರೆ ಮದುವೆ ಆದಮೇಲೆ ಚೆನ್ನಾಗೇ ಇದ್ದು ಯಾವುದೋ ಒಂದು ಚಿಕ್ಕ ಮನಸ್ತಾಪದಿಂದ ತವರು ಮನೆಯವರ ಬಳಿ ಅಷ್ಟು
ಒಡನಾಟವಿರುವುದಿಲ್ಲ. ಆದರೆ ಚಂದು ಮದುವೆಯಿಂದ ಸ್ವಲ್ಪ ಸಂಬಂಧ ಸುಧಾರಿಸಿತು. ಹಾಗಾಗಿ ಅವರೇ ಕರೆದಿದ್ರಿಂದ ಎಷ್ಟೇ ಆದರೂ ತವರು ನಂಟು ಬಿಟ್ಟುಕೊಡಲು ಸಾಧ್ಯವೇ ಎಂದು ಲಕ್ಷ್ಮಿಯವರು ಮಗಳನ್ನು ಕರೆದುಕೊಂಡು ಹೊರಡ್ತಾರೆ. ಚನ್ನರಾಯಪಟ್ಟಣದ ಪಕ್ಕದ ಹಳ್ಳಿಯಲ್ಲಿ 2 ವರ್ಷಕ್ಕೊಮ್ಮೆ ನಡೆಯುವ ಹಬ್ಬ ಅದು. ನೋಡಲು ತುಂಬ ಸುಂದರ. ಆ ಹಬ್ಬಕ್ಕೆ ಎಲ್ಲೆಲ್ಲೋ ಇದ್ದ ನೆಂಟರು
ಒಂದು ವಾರದ ಮುಂಚೆ ಬಂದಿರ್ತಾರೆ. ಇನ್ನು ಮದುವೆ ಮಾಡಿಕೊಟ್ಟ ಹೆಣ್ಣು ಮಕ್ಕಳು ತವರಿನ ಹಬ್ಬಕ್ಕೆ ಖುಷಿಯಾಗೆ ಮುಂಚಿತವಾಗಿ ಬಂದಿರ್ತಾರೆ. ಮನೆಗೆ ಬಂದ ಲಕ್ಷ್ಮಿಯವರನ್ನು ನೋಡಿದ ಜಯಮ್ಮ ತುಂಬ ಖುಷಿಯಾಗಿ ಮಗಳು ಮೊಮ್ಮಗಳನ್ನು ಬರಮಾಡಿಕೊಂಡ್ರು. ಅಲ್ಲಿ ತಂಗಿ ಪಾರ್ವತಿಯವರ ಪರಿವಾರವೂ ಬಂದಿದ್ದ ಕಾರಣ ಖುಷಿಯಲ್ಲೇ ಕಾಲ ಕಳೆಯುತ್ತಾರೆ. ಅಣ್ಣ ನಂಜಶಿ ಆ ಊರಿನಲ್ಲಿ ಅನುಕೂಲಸ್ಥರಲ್ಲಿ ಇವರೂ ಒಬ್ಬರು.
ಅತ್ತಿಗೆ ಸುಶೀಲಾ, ಒಬ್ಬ ಮಗನೂ ಇದ್ದಾನೆ, ಧನುಷ್. ಎಲ್ಲರೂ ಪ್ರೀತಿಯಿಂದ ಧನು ಎಂದು ಕರೆಯುತ್ತಾರೆ. ಇದಿಷ್ಟು ಲಕ್ಷ್ಮಿಯವರ ತವರಿನ ಫ್ಯಾಮಿಲಿ. ಇತ್ತ ಮೈಸೂರಿನಲ್ಲಿ ವಿಕಾಸ್ ತುಂಬ ಆಸೆ ಹೊತ್ತು ಚಂದು ನೋಡಲು ಹೋಗಿದ್ದ. ಆದರೆ ನಿರಾಸೆಯಿಂದ ವಾಪಸ್ ಬಂದಿದ್ದ. ಅದೇ ಬೇಸರದಲ್ಲೇ ತುಸು ಆಫೀಸ್ನಲ್ಲೇ ಡಲ್ಲಾಗೇ ಇದ್ದ. ರಾಹುಲ್ ಅಂದು ವಿಕಾಸ ನೋಡಲು ಆಫೀಸ್ಗೆ ಬಂದಿರ್ತಾನೆ. ಅಲ್ಲಿ ವಿಕಾಸ್ ಇದ್ದ ಪರಿಸ್ಥಿತಿ ನೋಡಿ ಯಾಕೋ ಹೀಗಿದೆಯಾ ಎಂದ. ವಿಕಾಸ್ ತನ್ನ ಮನಸ್ಸಲ್ಲಿದ್ದ ಎಲ್ಲ ವಿಷಯನ ರಾಹುಲ್ ಬಳಿ ಹೇಳ್ತಾನೆ. ಆಗ ರಾಹುಲ್ ನಗುತ್ತಾ, ಅಷ್ಟೇನಾ ಅಲ್ವೋ, ಅಷ್ಟಕ್ಕೆ ಇಷ್ಟು ಬೇಜಾರು ಮಾಡ್ಕೊಳ್ತಾರ ದಡ್ಡ ಎಂದು ಒಂದು ಕೆಲಸ ಮಾಡು, ನೀನು ಸೀದಾ ನಿನ್ನ ಹೆಂಡತಿ ನೋಡೋಕ್ಕೆ ಹೋಗು ಅಷ್ಟೇ ಎಂದ. ರಾಹುಲ್ ಅಷ್ಟು ಕೂಲಾಗಿ ಹೇಳಿದ್ದು ನೋಡಿದ ವಿಕಾಸ್, ಹೋಗಲು, ನಿನ್ನ ದೇವ್ರು ಕೊಟ್ಟ ತಂಗಿಗೆ ನಾನು ಕರಿಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ, ಅಂಥದ್ರಲ್ಲಿ ನಾನೋದ್ರೆ ಏನು ಚೆನ್ನಾಗಿರುತ್ತೆ ಎಂದ. ಅವನನ್ನು ನೋಡಿದ. ರಾಹುಲ್ ನಗುತ್ತಾ, ಅಲ್ವೋ ನಿಮ್ಮ ಅತ್ತೆ ಕರೆದಿದ್ದಾರೆ ಅಲ್ವಾ, ಸೊ ಹೋಗು, ಆ ಹುಡುಗಿ ಸ್ವಲ್ಪ ಹಾಗೆ ಅಂತ ಗೊತ್ತು ಅಲ್ವಾ, ಎಲ್ಲ ಸರಿ ಹೋಗುವವರೆಗೂ ನಾವು ಸಹಿಸ್ಕೋಬೇಕು, ಆಮೇಲೆ ನಾವೇ ಕೋಪ ಮಾಡಿಕೊಂಡ್ರು ಅವರು ಸುಮ್ಮನಾಗ್ತಾರೆ ಮಗ, ಒಂದ್ಸಲ ಅವರು ಪ್ರೀತಿ ಪಡೆದ್ರೆ ಸಾಕು ಕಣೋ, ಹುಡುಗಿರು ಕೊನೆವರೆಗೂ ನಮಗಾಗಿ ಬದುಕ್ತಾರೆ, ಅದೇ ನಮ್ಮ ಪ್ರೀತಿಯ ಗುಟ್ಟು. ನೀನಿನ್ನು ಇಂಥದ್ರಲ್ಲಿ LKG ನಮ್ಮಂಥ ಟೀಚರ್ ಕಡೆಯಿಂದ ಕಲ್ತ್ಕೋ ಎಂದು ವಿಕಾಸ್ ಕಾಲೆಳೆಯುತ್ತಾನೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.